Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಒಂದು ಓಂ ಶ್ರೀ ಆಂಜನೇಯಾಯ ನಮಃ ಅಥವಾ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಹೊಸದಾಗಿ ನೋಡ್ತಾ ಇರೋರು ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ, ಬನ್ನಿ ನೋಡೋಣ.
ಸ್ನೇಹಿತರೆ, ನಾನೀಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿಯ ವರ್ಷಾಂತ್ಯದ ಈ ಡಿಸೆಂಬರ್ ತಿಂಗಳ ಒಂದು ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಡಿಸೆಂಬರ್ ತಿಂಗಳು ಹೇಳುವಂಥದ್ದು ನಿಮ್ಮ ವರ್ಷದ ಅಂತ್ಯದಲ್ಲಿ ಒಂದು ಆರಂಭ ಅಂದ್ಕೊಂಡು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತಂದರೆ ಈ ಡಿಸೆಂಬರ್ ತಿಂಗಳು ಈ ಮಕರ ರಾಶಿಯವರು ಮುಟ್ಟಿದ್ದೆಲ್ಲ ಚಿನ್ನ ಆಗುವಂಥ ಒಂದು ಮಾಸ. ಹಾಗಾಗಿ ಈ ವರ್ಷದ ಕೊನೆಯ ತಿಂಗಳ ಭವಿಷ್ಯ ಇದಾಗಿದ್ದು, ಆದರೆ ಒಂದು ಅದ್ಭುತವನ್ನು ಸೃಷ್ಟಿ ಮಾಡುವಂಥ ಮಾಸ ಅಂದ್ಕೊಂಡು ನಾನು ಹೇಳಬಲ್ಲೆ ಅಷ್ಟೆ. ಅದರಲ್ಲಿ ಪ್ರಯತ್ನ ತಮ್ಮದು ಇರಬೇಕು. ಸುಮ್ಮನೆ ಏನೋ ಒಂದು ಅದ್ಭುತ ಸೃಷ್ಟಿಯಾಗ್ತದೆ ಅಂದ್ಕೊಂಡ್ಬಿಟ್ಟು ನಿಮ್ಮ ಮನಸ್ಸಿಗೆ ಬಂದಿದ್ದು ನೀವು ಮಾಡಿದರೆ ಯಾವುದೇ ಒಂದು ಅದ್ಭುತ ಅಂತ ಸೃಷ್ಟಿ ಆಗೋದಿಲ್ಲ ಸ್ನೇಹಿತರೆ. ಅದಕ್ಕೆ ನಮ್ಮದು ಕೂಡ ಪರಿಶ್ರಮ ಕೂಡ ಅಷ್ಟೇ ಮುಖ್ಯ ಇರಬೇಕಾಗುತ್ತೆ. ಪರಿಶ್ರಮ ಇಲ್ಲದೇನೆ ಮಕರ ರಾಶಿಯವರಿಗೆ ಯಾವುದು ಕೂಡ ಸಿ ಸಿಗೋದಿಲ್ಲ. ಯಾಕಂತಂದರೆ ನಿಮ್ಮ ರಾಶಾಧಿಪತಿ ಬಂದು ಶನಿ ಮಹಾತ್ಮ ಆಗಿರ್ತಾರೆ, ಅದು ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಅದೇ ರೀತಿಯಾಗಿ ಒಂದು ಗ್ರಹಗಳ ವಿಚಾರಕ್ಕೆ ಬಂದರೆ ಸಪ್ತಮದಲ್ಲಿ ಗುರು, ತೃತೀಯದಲ್ಲಿ ಶನಿ, ಅಷ್ಟಮದಲ್ಲಿ ಕೇತು, ದಶಮದಲ್ಲಿ ಬುಧ ಗ್ರಹ ಇರುವಂಥದ್ದು. ಅದೇ ರೀತಿಯಾಗಿ ಇದೇ ಡಿಸೆಂಬರ್ ಆರನೇ ತಾರೀಕಿನಂದು ಬುಧ ಗ್ರಹ ನೇರವಾಗಿ ವೃಶ್ಚಿಕಕ್ಕೆ ಸಂಚರಿಸುವಂಥದ್ದು ಆಗ್ತದೆ. ಇನ್ನು ಇದರಿಂದೆಲ್ಲ ಯಾವುದೆಲ್ಲ ಒಂದು ಲಾಭ ಫಲ ನಿಮಗೆಲ್ಲ ಇದೆ ಅಂದ್ಕೊಂಡು ಕೇಳೋದಿದ್ರೆ, ಒಂದು ಕೆಲವೊಂದಿಷ್ಟು ಪೂರ್ಣಗೊಳ್ಳದೆ ಇರುವಂಥ ಕೆಲಸಗಳು ತಮ್ಮದು ಏನೆಲ್ಲ ಇತ್ತ ಇರುತ್ತಲ್ಲ ಅದೆಲ್ಲ ಬಂದ್ಬಿಟ್ಟು ಈ ಡಿಸೆಂಬರಲ್ಲಿ ಪೂರ್ಣಗೊಳ್ಳುತ್ತೆ ಸ್ನೇಹಿತರೆ. ಈ ವರ್ಷನೂ ಪೂರ್ಣಗೊಳ್ಳುತ್ತೆ, ನಿಮ್ಮ ಕೆಲಸನೂ ಕೂಡ ಪೂರ್ಣಗೊಳ್ಳುವಂಥದ್ದು ಆಗುತ್ತೆ. ಆದರೆ ನೀವು ಮೇ ಮಾಡಬೇಕಾಗಿರುವಂಥದ್ದು ಇದರ ಮೇಲೆ ನೀವು ಫೋಕಸ್ ಮಾಡಬೇಕು. ನೀವು ಒಂದು ಶ್ರದ್ಧೆ, ನಿಷ್ಠೆ, ಅದರ ಮೇಲೆ ಗೌರವ ಎಲ್ಲ ಇಟ್ಬಿಟ್ಟು ನೀವು ಪರಿಶ್ರಮ ಹಾಕಿದರೆ ಖಂಡಿತವಾಗ್ಲೂ ಕೂಡ ನಿಮ್ಮ ಪರಿಶ್ರಮಕ್ಕೆ ತಕ್ಕನಾದಂಥ ಫಲ ಸಿಗುವಂಥದ್ದಾಗುತ್ತೆ. ಇನ್ನೊಂದು ವಿಶೇಷವಾಗಿ ಮಕರ ರಾಶಿಯವರಿಗೆ ಹೇಳಬೇಕು ಏನಂತಂದರೆ, ತುಂಬ ಜನರದ್ದು ಕಮೆಂಟು ಕೂಡ ನಾನು ಓದಿದ್ದೇನೆ, ಅದರ ಬಗ್ಗೆ ಏನು ಮಾತಿಲ್ಲ. ಎಲ್ಲೇ ಹೋದರೂ ಕೂಡ ನಮಗೆ ಇನ್ಸಲ್ಟ್ ಮಾಡುವಂಥವರು ಅದು ನಮ್ಮ ಕುಟುಂಬದವರೇ ಆಗಿರ್ತಾರೆ, ಅಥವಾ ನಮ್ಮ ದಾಯಾದಿಗಳು, ನಮ್ಮ ಸ್ನೇಹಿತರಾಗಲಿ. ತುಂಬ ಜನ ಈ ಥರ ನಮಗೆ ತುಂಬ ಇನ್ಸಲ್ಟ್ ಮಾಡಿದ್ದಾರೆ, ಅವಮಾನ ಮಾಡಿದ್ದಾರೆ. ನನಗೆ ಮಾತ್ರ ಹೀಗಾಗುತ್ತೋ ಅಥವಾ ಬೇರೆಯವರಿಗೆ ಆಗೋದಿಲ್ವಾ ಅಂದ್ಕೊಂಡೆಲ್ಲ ಈ ಥರದ್ದೆಲ್ಲ ಕ್ವಶನ್ಗಳಿಗೆ ಆನ್ಸರ್ ಏನಂತಂದರೆ, ಈಗ ನಿಮ್ಮ ಮಾತಿಗೆ ಒಂದು ಗೌರವ ಸಿಗ್ತದೆ. ಮಾತಿಗೆ ಯಾವಾಗ ಗೌರವ ಸಿಗಲಿಕ್ಕೆ ಶುರುವಾಗ್ತದೋ ಅಲ್ಲಿ ಬಂದ್ಬಿಟ್ಟು ಒಂದು ಗೌರವ ಪ್ರಾಪ್ತಿ ಪ್ರಾಪ್ತಿಯಾಗುವಂಥದ್ದು, ಈ ಅವಮಾನಗಳೆಲ್ಲ ದೂರ ಹೋಗುವಂಥದ್ದು ಆಗುತ್ತೆ ಸ್ನೇಹಿತರೆ. ಮಾತಿಗೆ ಗೌರವ ಯಾವಾಗ ಪ್ರಾಪ್ತಿಯಾಗುತ್ತೆ ಗೊತ್ತಲ್ವಾ ನಿಮಗೆ? ಒಂದು ನಿಮ್ಮ ಕೈಯಲ್ಲಿ ದುಡ್ಡು ಬಂದಾಗ ಅಥವಾ ನಿಮ್ಮ ಜೋಬು ತುಂಬಿಕೊಂಡಿದ್ದಾಗ ಮಾತಿಗೆ ಗೌರವ ಕೊಡ್ತಾರೆ, ಮಾತಿಗೆ ಮನ್ನಣೆನೂ ಕೊಡ್ತಾರೆ. ನೀವು ನಿಂತ ಜಾಗದಲ್ಲಿ ನಾಲ್ಕು ದಿನ ನಿಮ್ಮ ಕಡೆ ತಿರುಗಿ ನೋಡುವಂಥ ಒಂದು ಸ್ಥಾನ ಕೂಡ ಅಲ್ಲಿ ಉದ್ಭವವಾಗುವಂಥದ್ದು. ಹಾಗಾಗಿ ನಿಮ್ಮ ಒಂದು ಧನಲಾಭ ಕೂಡ ಯಥೇಚ್ಛವಾಗಿ ಜಾಸ್ತಿ ಆಗುವಂಥದ್ದು ಈ ಡಿಸೆಂಬರಲ್ಲಿ ನಾವು ಕಾಣಲಿಕ್ಕೆ ಸಿಗುತ್ತದೆ. ಆದರೆ ಈ ಮಕರ ರಾಶಿಯವರು, ನಾನು ಯಾವಾಗಲೂ ಕೂಡ ಹೇಳ್ತಾನೆ ಬಂದಿದ್ದೇನೆ, ತುಂಬ ಸಹಾಯವಂತರು, ಸಹಾಯ ಮಾಡುವಂಥವರು ಅಥವಾ ಬೇರೆಯವರ ಕಷ್ಟಕ್ಕೆ ಸ್ಪಂದನೆ ಮಾಡುವವರು ಅಥವಾ ಅವರ ಕಷ್ಟಕ್ಕೆ ನಿಂತುಕೊಳ್ಳುವಂಥವರು ಅಂದ್ಕೊಂಡು, ಆದರೆ ಇಲ್ಲಿ ನಿಮಗೆ ಯಾರೆಲ್ಲ ನಿಮ್ಮ ಮಾತಿಗೆ ಒಂದು ಅವಮಾನ ಮಾಡ್ತಾಯಿದ್ರು ನೀವು ಅಂತಂದರೆ, ಯಾರೆಲ್ಲ ನಿಮಗೆ ಒಂಥರ ತಾತ್ಸಾರ ಭಾವನೆಯಲ್ಲಿ ನೋಡ್ತಾ ಇದ್ರು, ಅವರಿಗೆ ಕೂಡ ನೀವು ಈ ಸಂದರ್ಭದಲ್ಲಿ ಹೋಗ್ಬಿಟ್ಟು ನಿಮ್ಮಿಂದ ಏನು ಸಹಾಯ ಮಾಡಲಿಕ್ಕೆ ಆಗ್ತದೋ ಅಂತಹ ಸಹಾಯವನ್ನು ಮಾಡುವಂತಹ ವ್ಯಕ್ತಿಗಳು ತಾವಾಗ್ತೀರಾ ಈ ಡಿಸೆಂಬರ್ ತಿಂಗಳಲ್ಲಿ. ಇದು ಮರೀಲಿಕ್ಕೆ ಹೋಗಬೇಡಿ. ಆದರೆ ಈ ಡಿಸೆಂಬರಲ್ಲಿ ಮಿಶ್ರ ಫಲ ಅಂದ್ಕೊಂಡು ಬಂದರೆ ಮಕರ ರಾಶಿಯವರಲ್ಲಿ ಯಾವುದಿದೆ ಕೇಳಿದರೆ, ಈ ಮಿಶ್ರ ಫಲ ಬಂದುಬಿಟ್ಟು ನಿಮಗೆ ಸಿಗುವಂಥದ್ದು. ನಿಮ್ಮ ಮಾತಿನಲ್ಲಿ ನಿಮ್ಮ ನೇರ ನುಡಿ ಏನಿದೆಯಲ್ಲ ಅದು ಜನರಿಗೆ ಅಷ್ಟೊಂದು ಹಿಡಿಸುವಂಥದ್ದು ಇರೋದಿಲ್ಲ ಈ ಡಿಸೆಂಬರ್ ತಿಂಗಳಲ್ಲಿ. ಹಾಗಾಗಿ ಇದನ್ನೆಲ್ಲ ಪರಿಹಾರ ಅಂದ್ಕೊಂಡ್ಬಿಟ್ಟು ಯಾವುದೇ ರೀತಿಯಾದ ಪರಿಹಾರ ಇಲ್ಲ ಇದಕ್ಕೆ. ಈ ಮಾತಿನಲ್ಲಿ ಮಿಶ್ರ ಬಲ ಅಂತಂದರೆ ನೀವು ಸ್ವಲ್ಪ ಯೋಚನೆ ಮಾಡಿಬಿಟ್ಟು ಮಾತಾಡಿದರೆ ಇದಕ್ಕೆ ಪರಿಹಾರ ಸಿಕ್ತಂಗೆ. ಹಾಗಾಗಿ ನಿಮ್ಮ ಮಾತು ಸ್ವಲ್ಪ ಮೃದು ಆಗಿರಲಿ ಅಥವಾ ನೇರ ನುಡಿಗಳು ಬೇಡ ಈ ಸಂದರ್ಭದಲ್ಲಿ. ಯಾಕಂದರೆ ಕೆಲವೊಂದಿಷ್ಟು ಕೆಲಸಗಳು ಆಗುವಂಥ ಕೆಲಸಗಳು ಕೂಡ ನಮ್ಮ ಮಾತಿನಿಂದಲೇ ನಿಂತು ಹೋಗುವಂಥ ಪರಿಸ್ಥಿತಿ ಕೂಡ ಇವತ್ತು ನಮ್ಮ ಮಾತೇ ನಂಬಿಕೆಯಾಗಿರುತ್ತದೆ ಜನರಿಗೆ. ಹಾಗಾಗಿ ಅಂತಹ ಒಂದು ನಂಬಿಕೆಯುಳ್ಳ ಮಾತು ನೀವು ಆಡಬೇಕಾದ್ರೆ ನಿಮ್ಮ ನೇರ ನುಡಿಗಳು ಬೇಡ ಸ್ನೇಹಿತರೆ. ವ್ಯಕ್ತಿ ಯಾವುದೇ ರೀತಿ ಆಗಿರಲಿ, ನಾನು ಅದನ್ನು ಕೇಳ್ತಾ ಇಲ್ಲ, ನಿಮ್ಮ ಹತ್ರ ವ್ಯಕ್ತಿ ಅಂತವರೇ ಆಗಿರಲಿ, ಅವರು ಎಷ್ಟೇ ದೊಡ್ಡ ವ್ಯಕ್ತಿಗಳಾಗಿರಲಿ ಅಥವಾ ಎಷ್ಟೇ ಚಿಕ್ಕ ವ್ಯಕ್ತಿನೇ ಆಗಿರಲಿ, ನಿಮ್ಮ ಮಾತಿನಲ್ಲಿ ಒಂದು ನಯ ವಿನಯತೆ ಇದ್ದಾಗ ಯಾವುದೇ ವ್ಯಕ್ತಿ ಕೂಡ ನಿಮ್ಮ ಪರವಾಗಿ ನಿಂತುಕೊಳ್ಳುತ್ತಾರೆ. ಹಾಗಾಗಿ ನಿಮ್ಮ ಮಾತು ಸ್ವಲ್ಪ ಮೃದುವಾಗಿರಲಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗುವಂಥದ್ದು ಇದೆ. ಇನ್ನು ಶನಿಗ್ರಹದಿಂದ ಈ ಡಿಸೆಂಬರ್ ತಿಂಗಳಲ್ಲಿ ಏನು ಪ್ರತಿಫಲ ಇದೆ ಅಥವಾ ಫಲ ಏನಿದೆ ಅಂದ್ಕೊಂಡು ನೋಡಿದಾಗ ನಿಮಗೆ ಯಾವಾಗಲೇ ಹೇಳ್ದಂಗೆ ಆಕಸ್ಮಿಕವಾದಂಥ ಕೆಲವೊಂದಿಷ್ಟು ಧನ ಲಾಭಗಳಾಗಬಹುದು. ಮತ್ತು ಕೆಲವೊಂದಿಷ್ಟು ಟೈಮಲ್ಲಿ ನೀವು ಅಂದುಕೊಳ್ಳದೇ ಇರುವಂತಹ ವ್ಯಕ್ತಿಗಳಿಂದ ನಿಮಗೆ ಸಹಾಯ ಆಗ್ಬೋದು. ಇಲ್ಲಿ ಓವರಾಲ್ ನೋಡಿದ್ರೆ ಶನಿಯಿಂದ ಬಂದ್ಬಿಟ್ಟು ನಿಮಗೆ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಶನಿ ಕೊಡೋದು ಕೊಡೋದೇ ಹಾಗೆ. ಯಾರಿಗೂ ನೀವು ಮೋಸನೇ ಮಾಡಿಲ್ಲ ಅಥವಾ ನಿಮ್ಮಿಂದ ಯಾವುದೇ ಗೊತ್ತೇ ಗೊತ್ತೋ ಗೊತ್ತಿಲ್ಲದೆ ಏನೋ ಒಂದು ಮೋಸ ಆದರೆ ಬಿಡಿ, ಅದು ಬೇರೆ ವಿಚಾರ. ಏನಾದರೂ ಗೊತ್ತಿದ್ದು ನೀವು ಮೋಸ ಮಾಡಿದರೆ ಶನಿ ಭಗವಾನರು ಖಂಡಿತವಾಗ್ಲೂ ಕೂಡ ನಿಮಗೆ ತಕ್ಷಣದಲ್ಲೇ ಬಹುಮಾನ ಕೊಡುವಂಥದ್ದು ಆಗುತ್ತೆ. ಹಾಗಾಗಿ ಯಾವುದೇ ರೀತಿಯಾಗಿ ಗೊತ್ತು ಇದ್ಬಿಟ್ಟು ಯಾವುದೇ ರೀತಿಯಾದಂಥ ಮೋಸ ಮಾಡಲಿಕ್ಕೆ ಯಾರಿಗೂ ಹೋಗಬೇಡಿ. ಶನಿಯಿಂದ ಉತ್ತಮ ಫಲಗಳೇ ಇದೆ. ಮುಂದೆ ಇಲ್ಲಿ ರಾಹು ಗ್ರಹದಿಂದ ಏನೆಲ್ಲ ನಿಮಗೆ ಕಾದುಕೊಂಡಿದೆ ಕೇಳಿದರೆ ಆಕಸ್ಮಿಕವಾದಂಥ ಧನಲಾಭ ಉಂಟಾಗಬಹುದು. ಇದು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಆಕಸ್ಮಿಕ ಧನಲಾಭ.
ನೀವು ಎಕ್ಸೈಟ್ ಮಾಡೋದು ಮಾಡಿರೋದಿಲ್ಲ ಅಂದರೆ ಅಂತಹವರಿಂದ ನಿಮಗೆ ಒಂದು ಧನಲಾಭ ಬರುವಂಥದ್ದಾಗ್ತದೆ. ಅದೇ ರೀತಿಯಾಗಿ ಈ ರಾಹುಗ್ರಹದ ವಿಚಾರಕ್ಕೆ ಬಂದರೆ ಇನ್ನೊಂದು ಏನು ಕೇಳಿದರೆ ಆಕಸ್ಮಿಕವಾಗಿ ಬರ್ತದೆ ನಿಮಗೆ, ಆದಷ್ಟೇ ಆಕಸ್ಮಿಕವಾಗಿ ಖರ್ಚಾಗುತ್ತೆ, ಅದು ಕೂಡ ಇಲ್ಲಿದೆ. ಡಿಸೆಂಬರ್ ತಿಂಗಳಲ್ಲಿ ಆಕಸ್ಮಿಕವಾದಂಥ ಧನ್ ಧನಲಾಭ ಕೂಡ ಇದೆ, ಆಕಸ್ಮಿಕವಾದಂಥ ಕೆಲವೊಂದು ನಷ್ಟಗಳು ಕೂಡ ಇದೆ. ಇದು ರಾಹುಗ್ರಹದಿಂದ ಸ್ವಲ್ಪ ಹುಷಾರಾಗಿ ನಿಮ್ಮ ಹಣಕಾಸು ವ್ಯವಸ್ಥೆಯನ್ನು ನೀವು ಕಾಪಾಡಿಕೊಳ್ಳಬೇಕಾಗುತ್ತೆ. ಇನ್ನು ಬಿಸ್ನೆಸ್ ಮ್ಯಾನ್ಗಳ ವಿಚಾರಕ್ಕೆ ಬಂದರೆ ಅದು ಗಂಡಾಗಿರಲಿ ಹೆಣ್ಣಾಗಿರಲಿ, ಇಲ್ಲಿ ನೀವು ಮಾರ್ಕೆಟಿಂಗ್, ನೀವು ಯಾವುದೇ ಒಂದು ಕಂಪನಿ ಓನರ್ ಆಗಿದ್ರೂ ಕೂಡ ನೀವು ತಯಾರು ಮಾಡುವಂತಹ ಒಂದು ಪ್ರಾ ಪ್ರಾಡಕ್ಟ್ ಏನಿದೆ ಅಥವಾ ನೀವು ತವ ತಯಾರು ಮಾಡುವಂಥ ಒಂದು I T software ಏನಿದೆ ಅಥವಾ ಯಾವುದೇ ರೀತಿಯಂಥ ಒಂದು ಪ್ರಾಡಕ್ಟ್ ಆಗಿರಬಹುದು, ಆಯಿತಾ. ನೀವು ತಯಾರು ಮಾಡಿರುವಂಥ ಪ್ರಾಡಕ್ಟ್ ನೀವು ಮಾರ್ಕೆಟಿಂಗ್ ಮಾಡಬೇಕಾದ್ರೆ ಎಲ್ಲೋ ಒಂದು ಕಡೆಗೆ ನೀವು ಈ ಡಿಸೆಂಬರ್ ತಿಂಗಳಲ್ಲಿ ಎಡವುವಂಥ ಸಾಧ್ಯತೆ ಇದೆ. ಇಲ್ಲ ಸರ್, ನಾವು ಎಡ ಎಡವಬಾರ್ದು, ಏನು ಮಾಡಬೇಕು ಅಂದ್ಕೊಂಡು ಕೇಳಿದರೆ ನಿಮ್ಮ ಮಾತಿನಲ್ಲಿ ಸ್ಪಷ್ಟತೆ ಇರಬೇಕು, ಕ್ಲಾರಿಟಿ ಇರಬೇಕು. ನೀವೇನು ನಿಮ್ಮ ಬೇರೆ ನಿಮ್ಮ ಆಪೋಸಿಟ್ ಆಪೋಸಿಟ್ ಅಂದರೆ ಆಪೋಸಿಟಲ್ಲಿ ಯಾರು ಬ ಬಯರ್ಸ್ ಕೂಡ ಕೂತ್ಕೊಂಡು ಇರ್ತಾರೆ ಅಥವಾ ನಿಮ್ಮ ಪ್ರಾಡಕ್ಟನ್ನು ಕೊಂಡ್ಕೊಳ್ಳಲಿಕ್ಕೆ ಯಾರು ಬಂದಿರ್ತಾರೆ ಅವರ ಹತ್ರ ನೀವು ಅಪ್ರೋಚ್ ಕ್ಲಿಯರಿಟಿ ಇರಬೇಕಾಗುತ್ತೆ, ಅಪ್ರೋಚ್ ಸರಿಯಾದ ರೀತಿಯಲ್ಲಿ ಇರಬೇಕಾಗುತ್ತೆ, ಅಪ್ರೋಚ್ ಮಾಡುವಂಥ ವಿಧಾನ ಸರಿಯಾಗಿರಬೇಕಾಗುತ್ತೆ. ಎಲ್ಲೋ ಒಂದು ಕಡೆಗೆ ನಿಮ್ಮ ಮಾತಿನಲ್ಲಿ ಕ್ಲಾರಿಟಿ ಇಲ್ಲ ಅಂತಂದರೆ ನಿಮ್ಮ ಕೆಲವೊಂದಿಷ್ಟು ಡೀಲಿಂಗ್ಗಳು ನಿಂತ್ಕೊಳ್ಳುವಂಥ ಸಾಧ್ಯತೆಗಳು ಇದೆ. ಹಾಗಾಗಿ ನೀವು ಕೊಡುವಂಥ ಪ್ರಾಡಕ್ಟ್ ಆಗಿರಲಿ, ಕ್ವಾಲಿಟಿ ಆಗಿರಲಿ, ಯಾವುದೇ ಕ್ವಾಂಟಿಟಿ ಆಗಿರಲಿ, ಅಥವಾ ಮೊದಲಿಗೆ ಬೇಕಾಗಿರುವಂಥದ್ದು ಪ್ರೆಸೆಂಟೇಷನ್. ಆ ಪ್ರೆಸೆಂಟೇಷನ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಡಿಸೆಂಬರ್ ತಿಂಗಳಲ್ಲಿ ಪ್ರೆಸೆಂಟೇಷನ್ ಯಾವಾಗ ಸರಿಯಾಗಿದೆಯೋ ನಿಮಗೆ ಯಾವುದೇ ರೀತಿಯಾದಂಥ ಒಂದು ತೊಂದರೆ ಕೂಡ ಈ ಬಿಸ್ನೆಸ್ ಮ್ಯಾನ್ಗಳಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಆಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಿಮ್ಮ ಮಾರ್ಕೆಟಿಂಗ್ ಟೀಮ್ ಸರಿಯಾಗಿ ಇಟ್ಕೊಳ್ಳಿ. ನೀವು ಇನ್ನೂ ಒಂದು ಸ್ವಲ್ಪ ಬಂದುಬಿಟ್ಟು ನಿಮ್ಮ ಮನಸ್ಸಿನ ಗೊಂದಲಗಳು ನಿಮ್ಮ ಕಾಡಬಹುದು ಡಿಸೆಂಬರ್ ತಿಂಗಳಲ್ಲಿ. ಅದು ಯಾರೇ ಆಗಿರಲಿ, ಒಂದು ಕಾಮನ್ ಹುಮೆನ್ ಬೇಯಿಂಗ್ ಅಂದರೆ ಆಗಿರಲಿ ಅಥವಾ ಒಂದು ಬಿಸ್ನೆಸ್ ಮ್ಯಾನ್ ಆಗಿರಲಿ, ಸ್ಟೂಡೆಂಟ್ ಆಗಿರಲಿ, ಯಾರೇ ಒಬ್ಬರು ವ್ಯಕ್ತಿ ಆಗಿರಲಿ, ನಿಮಗೆ ಸ್ವಲ್ಪ ನಿಮ್ಮ ಮನಸ್ಸಿನೊಳಗೆ ಗೊಂದಲ ಕಾಡಲಿಕ್ಕೆ ಶುರು ಆಗ್ತದೆ. ಯಾವುದೇ ರೀತಿಯಾದಂಥ ಒಂದು ರೀಸನ್ ಇಲ್ಲದಿದ್ರೂ ಕೂಡ ಮನಸ್ಸಿನಲ್ಲಿ ಒಂದು ಗೊಂದಲ ಅಂದ್ಕೊಂಡು ಕಾಡಲಿಕ್ಕೆ ಶುರು ಆಗುತ್ತೆ. ಈ ಗೊಂದಲ ಜಾಸ್ತಿ ಆದಾಗ ಏನಾಗ್ತದೆ ಕೇಳಿದರೆ ಒಂದು ಸ್ವಲ್ಪ ಕೋಪನೂ ನಿಮಗೆ ಜಾಸ್ತಿ ಆಗ್ಬೋದು, ಭಯನೂ ಜಾಸ್ತಿ ಆಗ್ಬೋದು. ಇದಕ್ಕೆಲ್ಲ ಬಂದ್ಬಿಟ್ಟು ಬೆಳಗ್ಗೆ ಅಂದರೆ ನೀವು ವಾಕ್ ಮಾಡೋದು ಬೆಸ್ಟ್. ಬೇಗ ಮಲಗಿಬಿಟ್ಟು ಬೇಗ ಎದ್ದು ವಾಕು ಮೆಡಿಟೇಷನ್ ಮಾಡಿದರೆ ತುಂಬ ಒಳ್ಳೆಯದು. ಮತ್ತು ಇದರಿಂದ ತಾವು ಹೊರಗಡೆ ಕೂಡ ಬರ್ತೀರ. ಇನ್ನು ನಿಮ್ಮ ಮಕರ ರಾಶಿಯ ಒಂದು ಲಾಭ ಸ್ಥಾನಕ್ಕೆ ಬಂದರೆ ಕೆಲವೊಂದಿಷ್ಟು ಹೊಸ ವ್ಯಕ್ತಿಗಳ ಆಗಮನವಾಗುತ್ತದೆ ಸ್ನೇಹಿತರೆ. ನಿಮ್ಮ ಬಿಸ್ನೆಸ್ ಫೀಲ್ಡಲ್ಲಿ ಕೆಲವೊಂದಿಷ್ಟು ಹೊಸ ವ್ಯಕ್ತಿಗಳ ಆಗಮವಾಗುವಂಥ ಸಾಧ್ಯತೆಗಳು ತುಂಬ ಇದ್ದಾವೆ. ಆದರೆ ಈ ವ್ಯಕ್ತಿಗಳಿಗೆ ಉಪಯೋಗ ಉಪಯೋಗಿಸಿಕೊಳ್ಳುವಂಥದ್ದು ಬಿಡುವಂಥದ್ದು ನಿಮ್ಮ ವಿಚಾರಕ್ಕೆ ಬಿಟ್ಟಿರುವಂಥದ್ದು. ಬಂದಂಥ ವ್ಯಕ್ತಿಗಳು ಎಲ್ಲರೂ ನಿಮಗೆ ಒಳ್ಳೆಯವರು ಅಂದ್ಕೊಂಡು ಕಾಣಿಸಬಹುದು, ಅಥವಾ ಕೆಲವರು ಒಳ್ಳೆಯವರಿದ್ದರೂ ಕೂಡ ಅದನ್ನು ಕೆಟ್ಟವರು ಅಂದ್ಕೊಂಡು ಕಾಣಿಸಬಹುದು.
ನಿಮಗೆ. ಆದರೆ ಎಲ್ಲೋ ಒಂದು ಕಡೆ ಆಯ್ಕೆ ನಿರ್ಧಾರ ನಿಮ್ಮದಾಗಿರುತ್ತದೆ. ಇವತ್ತು ನಾನು ಮಾತಾಡ್ತಾ ಮಾತಾಡ್ತಾ ನಿಮ್ಮ ಹತ್ರ ಚೆನ್ನಾಗಿ ಮಾತಾಡ್ಬೋದು. ಆ ವ್ಯಕ್ತಿಯ ಜಾಗದಲ್ಲಿ ನಿಂತ್ಕೊಂಡು ನಾನು ಹೇಳ್ತಾ ಇದ್ದೀನಿ, ನಿಮಗೆ ನಾಳೆ ದಿನ ವ್ಯಕ್ತಿ ನಿಮ್ಮ ಮೇಲೇ ಯಾವುದೋ ಒಂದು ಪಿತೂರಿ ಮಾಡಬಹುದು, ಅಥವಾ ನಿಮ್ಮಲ್ಲಿರುವಂಥ ಕೆಲವೊಂದು ವಸ್ತುಗಳನ್ನೇ ಅವನು ಹೈಜಾಕ್ ಮಾಡ್ಬೋದು, ಅಥವಾ ನಿಮ್ಮಿಂದ ಯಾವುದೇ ಒಂದು ಸರ್ಟಿಫಿಕೇಟ್ ಮೇಲೆ ಗೊತ್ತೋ ಗೊತ್ತಿಲ್ಲದಂಗೆ ಸೈನ್ ಮಾಡಿಸ್ಬೋದು. ಇದಕ್ಕೆ ಇಂಥದಕ್ಕೆಲ್ಲ ಸ್ವಲ್ಪ ನೀವು ಹುಷಾರಾಗಿ ಮುಂದುವರಿಬೇಕಾಗುತ್ತೆ ಈ ಡಿಸೆಂಬರ್ ತಿಂಗಳಲ್ಲಿ ಮಕರ ರಾಶಿಯವರು. ಹಾಗಾಗಿ ಇದರ ಬಗ್ಗೆ ನೀವು ತುಂಬ ಸೂಕ್ಷ್ಮತೆಯಿಂದ ಯಾವುದೇ ಒಂದು ವ್ಯಕ್ತಿಗಳ ಆಗಮನ ಆದರೂ ಕೂಡ, ಯಾವುದೇ ಒಂದು ವ್ಯಕ್ತಿಗಳಿಂದ ಅಪ್ರೋಚ್ ಕೂಡ ಆದರೂ ಕೂಡ ಸ್ವಲ್ಪ ದಯವಿಟ್ಟು ಇದರ ಬಗ್ಗೆ ಗಮನ ಹರಿಸಬೇಕಾಗುತ್ತೆ. ಇನ್ನು ಕೆರಿಯರ್ ವಿಚಾರಕ್ಕೆ ಬಂದರೆ ಈ ಡಿಸೆಂಬರ್ ತಿಂಗಳಲ್ಲಿ ಲಾಭದ ಸಂಭಾವನೆ ಜಾಸ್ತಿ ಇದೆ. ಲಾಭದ ಸಂಭಾವನೆ ಜಾಸ್ತಿ ಇದೆ. ಅದರಲ್ಲಿ ಇಲ್ಲಿ ಆಗುವಂಥದ್ದು ಏನು ಕೇಳಿದರೆ, ನಿಮ್ಮ ಮೇಲಧಿಕಾರಿಯಿಂದ ನಿಮ್ಮ ಜೊತೆಗೆ ಒಂದು ಸ್ವಲ್ಪ ವರ್ಕ್ ಪ್ರೆಷರ್ ಜಾಸ್ತಿ ಆಗ್ಬೋದು, ಅಥವಾ ನೀವು ಒಬ್ಬರು ಟೀಮ್ ಲೀಡರ್ ಆದರೆ ನಿಮ್ಮ ಸಹಪಾಠಿಗಳ ಜೊತೆಗೆ ಕೆಲವೊಂದಿಷ್ಟು ವರ್ಕ್ ಸಂಬಂಧಪಟ್ಟಂಗೆ, ಕೆಲಸಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದಿಷ್ಟು ವಾಗ್ವಾದಗಳು ನಡೀಬೋದು. ಇಂಥ ವಾಗ್ವಾದಕ್ಕೆ ತಾವು ದಯವಿಟ್ಟು ಹೋಗಬೇಡಿ. ಇನ್ನೊಂದು, ನೀವು ಬಿಸ್ನೆಸ್ ಮ್ಯಾನ್ ಆದರೆ ನಿಮ್ಮದೇ ಒಂದು ಕಂಪನಿನೋ ಫ್ಯಾಕ್ಟ್ರಿನೋ ಏನೋ ಒಂದು ಇಟ್ಕೊಂಡಿರ್ತೀರಿ ಅಂತ ಇಟ್ಕೊಳ್ಳಿ. ನಿಮಗೆ ನಿಮ್ಮ ಜೊತೆಗೆ ಕೆಲಸ ಮಾಡಿರುವಂಥ ವ್ಯಕ್ತಿಗಳಿಂದ ನಿಮಗೆ ತೊಂದರೆ ಆಗ್ಬೋದು, ಅಥವಾ ಹಿಂದೆಯೇ ಪಿತೂರಿ ಹೂಡಬಹುದು. ಇಂಥದ್ದೆಲ್ಲ ಇಂಥವೆಲ್ಲ ಸಾಧ್ಯತೆಗಳು ತುಂಬ ಇದ್ದಾವೆ. ಹಾಗಾಗಿ ಅವರ ಜೊತೆಗೆ ವ್ಯವಹಾರ ಮಾಡಬೇಕಾದ್ರೆ, ವ್ಯವಹರಿಸಬೇಕಾದಂಥ ಸಂದರ್ಭದಲ್ಲಿ ತಾವು ಮೈಯೆಲ್ಲ ಕಣ್ಣಾಗಿಬಿಟ್ಟು ನೋಡ್ಕೋಬೇಕಾಗುತ್ತೆ. ಮತ್ತು ಅವರಿಗೆ ಯಾವ ಮಾತಾಡಬೇಕಾಗುತ್ತೆ. ದಯವಿಟ್ಟು ನೆನಪಲ್ಲಿ ಇಟ್ಕೊಳ್ಳಿ, ನಿಮ್ಮ ಇನ್ನೂ ವಿರೋಧಿಗಳು ಅಂದ್ಕೊಂಡು ಬರ್ತಾರೆ, ಯಾರಾದರೂ ಕೂಡ ಹಿತಶತ್ರುಗಳು ಇರ್ತಾರೆ. ಅವರು ಎಲ್ಲೋ ಇರೋದಿಲ್ಲ, ದೂರ ಎಲ್ಲೂ ಇರೋದಿಲ್ಲ, ನಿಮ್ಮ ಅಕ್ಕಪಕ್ಕದಲ್ಲೇ ಇರ್ತಾರೆ. ಅದು ಒಂದು ಕುಟುಂಬ ಅಂತ ಬಂದರೆ ನಿಮ್ಮದು ದಾಯಾದಿಗಳು ಇರಬಹುದು, ಒಂದು ಸಮಾಜ ಅಂತ ಬಂದರೆ ನಿಮ್ಮ ಸ್ನೇಹಿತರು ಇರ್ಬೋದು, ಒಂದು ಕೆಲಸದ ಕ್ಷೇತ್ರ ಅಂತ ಬಂದರೆ ನಿಮ್ಮ ಜೊತೆಗೆ ಇರುವಂಥ ಪಾರ್ಟ್ನರ್ಸ್ ಇರ್ಬೋದು. ಈ ಥರದ್ದು ಕೆಲವೊಂದಿಷ್ಟು ಹಿತಶತ್ರುಗಳು ಜಾಸ್ತಿ ಆಗ್ತಾರೆ. ಸ್ವಲ್ಪ ಅಂದರೆ ಸ್ವಲ್ಪ ಜೋಪಾನವಾಗಿ ಇರಬೇಕಾಗುತ್ತೆ. ಇನ್ನು ಕೆಲಸದ ವಿಚಾರಕ್ಕೆ ಬಂದರೆ, ಯಾರೆಲ್ಲ ಬಂದುಬಿಟ್ಟು ಒಂದು I T, ನಾನು I T ಅಥವಾ ಗೌರ್ಮೆಂಟ್ ಇದರಲ್ಲಿ ಕೆಲಸ ಮಾಡ್ತಿರುವಂಥವ್ರಿಗೆ ಪ್ರಮೋಷನ್ ಹೇಳುವಂಥದ್ದು ಖಂಡಿತವಾಗ್ಲೂ ಇದೆ. ಡಿಸೆಂಬರ್ ತಿಂಗಳಲ್ಲಿ ನೀವು ಕೇಳಬಹುದು. ಈ ಸಮಯದಲ್ಲಿ ಯಾವ ಪ್ರಮೋಷನ್ ಸ್ವಾಮಿ ಅಂದ್ಕೊಂಡು ನಿಮಗೆ ಗೊತ್ತಾಗ್ತದೆ. ಅಂದರೆ ಬದಲಾವಣೆಗಳು ನಿಮಗೆ ಗೊತ್ತಾಗುತ್ತೆ, ಈ ಅಪ್ರೋಚ್ಗಳು ನಿಮಗೆ ಗೊತ್ತಾಗುತ್ತೆ. ಅದಾದಮೇಲೆ ನನಗೆ ಹೇಳಿ, ಖಂಡಿತವಾಗ್ಲೂ ಪ್ರಮೋಷನ್ ಹೇಳುವಂಥದ್ದು ಆಗುತ್ತೆ. ಇನ್ನು ಕೆಲವೊಂದಿಷ್ಟು I T project ಮಾಡುವಂಥ ಇಂಜಿನಿಯರ್ಸ್ಗಳಾಗಿರ್ಬೋದು, ಅಥವಾ ನಾನ್ I T ಕೆಲವೊಂದಿಷ್ಟು ಸಿವಿಲ್ ಅದರ ಮೇಲೆ ಪ್ರಾಜೆಕ್ಟ್ ಮಾಡ್ತಾ ಇರುವಂಥ, ಅಥವಾ ಕೆಲವೊಂದಿಷ್ಟು ಬಿಸ್ನೆಸ್ ಸಂಬಂಧಪಟ್ಟಂಥ ಪ್ರಾಜೆಕ್ಟ್ ಫೈಲ್ಗಳಿರುವಂಥದ್ದು, ಅದೆಲ್ಲ ಬಂದುಬಿಟ್ಟು ಈ ಡಿಸೆಂಬರ್ ತಿಂಗಳಲ್ಲಿ ಅತಿ ಉತ್ತಮವಾಗಿ ಸಾಗುವಂಥದ್ದು. ಅದರಲ್ಲಿ ಒಂದು ಯಶಸ್ಸು ಹೇಳುವಂಥದ್ದು ಕೂಡ ತಮಗೆ ಖಂಡಿತವಾಗ್ಲೂ ಕಂಡು ಬರ್ತಾ ಇದೆ ಸ್ನೇಹಿತರೆ. ಆದರೆ ಎಷ್ಟೇ ಹೇಳಿದರೂ ಕೂಡ ಇದರಲ್ಲಿ ನೂರಕ್ಕೆ ನೂರು ವರ್ಷ ಒಂದು ಪರಿಶ್ರಮ ಅಗತ್ಯ ಇರುತ್ತೆ. ಖಂಡಿತವಾಗ್ಲೂ ಈ ತಿಂಗಳು ಚೆನ್ನಾಗಿದೆ ಅಂದ್ಕೊಂಡ್ಬಿಟ್ಟು ಸ್ವಲ್ಪ ಆಲಸ್ಯ ಮಾಡೋಕ್ಕೆ ಹೋಗಬೇಡಿ ಮಕರ ರಾಶಿಯವರು. ಮೊದಲೇ ಬಂದುಬಿಟ್ಟು ಸ್ವಲ್ಪ ಆಲಸ್ಯಗಳು ನನಗೆ ಗೊತ್ತಿರೋ ಮಟ್ಟಿಗೆ, ಹಾಗಾಗಿ ಇಂಥ ಆಲಸ್ಯತನ ನಾವು ಬಿಡಬೇಕಾಗುತ್ತೆ. ಕೆಲವೊಂದಿಷ್ಟು ನಮ್ಮ ಜಾತಕದಲ್ಲಿ ಇರುತ್ತೆ, ಜಾತಕ ಚೆನ್ನಾಗಿರುತ್ತೆ, ಆದರೆ ಕೆಲವೊಂದಿಷ್ಟು ಮನೆಗಳಲ್ಲಿ ನೋಡಿದಾಗ ಜಾತಕದಲ್ಲಿ ಅದು ತುಂಬ ಏರುಪೇರು ಕಾಣಿಸುತ್ತೆ. ಆವಾಗ ಅದೇನಾದರೂ ಬಂದುಬಿಟ್ಟು ಒಂದು ಯಜ್ಞ, ಯಾಗ, ಹೋಮ, ಹವನ ಮಾಡಿಕೊಂಡು ಸರಿ ಮಾಡ್ಕೊಳ್ಳೋದಿದ್ರೆ ಎಲ್ಲವೂ ಬಂದುಬಿಟ್ಟು ಒಂದು ಯಜ್ಞ ಯಾಗಗಳನ್ನು ಮಾಡಿಬಿಟ್ಟು ಸರಿಯಾಗಿ ಬಿಡ್ತದೆ. ಎಲ್ಲರೂ ಶ್ರೀಮಂತರೇ ಆಗಿ ಆಗ್ತಿರ್ತಿದ್ರು, ಆದರೆ ಹಾಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಯಾವ ರೀತಿ ತಾವು ಪರಿಹರಿಸ್ಕೋಬಹುದು ಅಂತಂದರೆ, ಕೆಲವೊಂದಿಷ್ಟು ನಿಮ್ಮ ಲೈಫ್ ಸ್ಟೈಲನ್ನು ಚೇಂಜ್ ಮಾಡ್ಕೊಳ್ಳಿ. ಒಂದು ನಿಮ್ಮ ನೇರ ನುಡಿಯನ್ನು ಸ್ವಲ್ಪ ಕಡಿಮೆ ಮಾಡಿ, ಇಲ್ಲ ಅಂತಂದರೆ ಸ್ವಲ್ಪ ಬೆಳಗ್ಗೆ ಏಳೋದನ್ನು ರೂಢಿ ಮಾಡ್ಕೊಳ್ಳಿ. ನೀವು ಟೈಮ್ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಮಾಡ್ಕೊಳ್ಳಿ, ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಳಿ. ಇನ್ನು ಕೆಲವೊಂದಿಷ್ಟು ಜಾಗದಲ್ಲಿ ನಿಮ್ಮ ಸಹಪಾಠಿಗಳು ಇರಬಹುದು, ಅಥವಾ ನಿಮ್ಮ ಮನೆಯಲ್ಲಿ ಸಂಗಾತಿ ಇರಬಹುದು, ಅಥವಾ ನಿಮ್ಮ ಗರ್ಲ್ ಫ್ರೆಂಡ್ ಇರ್ಬೋದು, ಬಾಯ್ ಫ್ರೆಂಡ್ ಇರ್ಬೋದು. ಕೆಲವೊಂದಿಷ್ಟು ನಾನು ಮಾಡಿದಂಗೆ ಎಲ್ಲ ಆಗಬೇಕು ಅಥವಾ ನಾನು ಹೇಳ್ದಂಗೆ ಎಲ್ಲರೂ ಕೇಳಬೇಕು ಅಂತಂದರೆ ಅದು ನಿಜವಾಗ್ಲೂ ಆಗೋದಿಲ್ಲ. ಹಾಗಾಗಿ ಕೆಲವೊಂದಿಷ್ಟು ಸಂದರ್ಭದಲ್ಲಿ ತಮ್ಮ ತನವನ್ನು ತಾವು ಬಿಟ್ಟು ಕೆಲವೊಂದಿಷ್ಟು ಲೈಫ್ ಸ್ಟೈಲ್ಗೆ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಅದನ್ನು ನಾವು ಕೆಟ್ಟ ಕೆಟ್ಟದಕ್ಕೆ ಅಂದ್ಕೊಂಡು ಹೇಳ್ತಾ ಇಲ್ಲ, ಒಳ್ಳೆಯದಕ್ಕೆ ಹೇಳ್ತಾ ಇರುವಂಥದ್ದು. ಈ ಮಾತನ್ನು ತಮ್ಮ ಲೈಫ್ ಸ್ಟೈಲಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಷ್ಟೇ. ಯಾರಿಗೂ ಲೈಫ್ ಸ್ಟೈಲ್ ನೀವು ಬಂದುಬಿಟ್ಟು ನಿಮ್ಮ ಲೈಫ್ ಸ್ಟೈಲ್ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಯಾರಿಗೂ ತಲೆ ಬಾಗಿದ್ದೀನಿ ಅಂದ್ಕೊಂಡು ಅರ್ಥ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ನನ್ನ ಸ್ವಾಭಿಮಾನ ನನಗೆ ಬಿಟ್ಕೊಡೋದಿಲ್ಲ ಅಂದ್ಕೊಂಡು ಏನು ನೀವು ಬೆಳಗ್ಗೆ ಒಂದು ಎಂಟು ಗಂಟೆಗೆ ಏಳೋದನ್ನು ಸ್ವಲ್ಪ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳಿ, ಆರು ಗಂಟೆಗೆ ಏಳೋದು ರೂಢಿ ಮಾಡ್ಕೊಳ್ಳಿ. ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬರುವಂಥದ್ದಲ್ಲ ಅದು. ಏನೋ ಒಂದು ಕಡೆಗೆ ನಿಮ್ಮ ಭವಿಷ್ಯವನ್ನು ಎತ್ಕೊಂಡು ತಗೊಂಡು ಹೋಗುವಂಥದ್ದು, ಒಳ್ಳೆಯದಾಗುವಂಥದ್ದು ಈ ಡಿಸೆಂಬರ್ ಮಾಸದಲ್ಲಿ. ಕೌಟುಂಬಿಕ ವಿಚಾರ ಅಂತ ಬಂದರೆ ಇನ್ನು ಕೆಲವೊಂದಿಷ್ಟು ನಿಮ್ಮ ಸಂಗಾತಿ ಜೊತೆಗೆ ಹೀಗೋ ಕ್ಲಾಸಸ್ಗಳಾಗಬಹುದು ಈ ಡಿಸೆಂಬರ್ ತಿಂಗಳಲ್ಲಿ. ಸ್ವಲ್ಪ ಎಚ್ಚರಿಕೆಯಿಂದರಿ ಮಕರ ರಾಶಿಯವರು. ಓಕೆ, ಆರ್ಗ್ಯುಮೆಂಟ್ ಮಾಡೋಕ್ಕೆ ಹೋಗಬೇಡಿ, ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ ಸಂಗಾತಿಯೊಡನೆ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ನೋಡೋದ್ರಲ್ಲ, ಈ ಡಿಸೆಂಬರ್ ಮಾಸದಲ್ಲಿ ಯಾವ ರೀತಿ ಫಲ ಇದೆ ಅನ್ನೋದನ್ನು ಸಂಪೂರ್ಣ ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಮಕರ ರಾಶಿಯವರಿಗೆ. ಈ ವಿಡಿಯೋ ಇಷ್ಟ ಆದರೆ ಮಕರ ರಾಶಿಯವರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತು ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ನಿಮಗೆ ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಎಲ್ಲರಿಗೂ.